ಕುಂದಗೋಳದಲ್ಲಿ ಜಿಎಂಎಫ್ಸಿ ನ್ಯಾಯಾಲಯದಲ್ಲಿ ಶನಿವಾರದಂದು ನಡೆದ ಲೋಕ ಅದಾಲತ್ನಲ್ಲಿ ಒಟ್ಟು ಐನೂರ ಎಪ್ಪತ್ತೆಂಟು ಪ್ರಕರಣಗಳು ಸುಖಾಂತ್ಯ ಕಂಡವು. ವಿಶೇಷವೇನೆಂದರೆ, ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರ್ಣಯ ಕಾಣದೆ ಉಳಿದಿದ್ದ ಗಂಗಾಧರ ಪಾಣಿಗಟ್ಟೆ ಎಂಬುವವರ ಪ್ರಕರಣದಲ್ಲಿ ಇಂದಿನ ಲೋಕ ಅದಾಲತ್ನಲ್ಲಿ ಇತ್ಯರ್ಥವಾಯಿತು. ಹಿರಿಯ ದಿವಾನಿ ನ್ಯಾಯಾಲಯದಲ್ಲಿ ನಡೆದ ಲೋಕ ಅದಾಲತ್ನಲ್ಲಿ ಗೌರವಾನ್ವಿತ ನ್ಯಾಯಾಧೀಶರ ಅಬ್ದುಲ್ ಖಾದರ್ ನೇತೃತ್ವದಲ್ಲಿ ಅಸಲು ದಾವೆ ಹದಿನೆಂಟು, ರಾಜಿಯಾಗುವ ಕ್ರಿಮಿನಲ್ ಕೇಸ್ ಒಂದು, ಚೆಕ್ ಬೌನ್ಸ್ ನಾಲ್ಕು, ಬ್ಯಾಂಕ್ ಸ್ವೀಟ್ಸ್ ಒಂದು, ಮ್ಯಾಟ್ರಿಮೋನಿ ಎರಡು, ಎಫ್ಡಿಪಿ ಒಂದು, ಇಕ್ಸ್ ಒಂದು, ನೂರ ಇಪ್ಪತ್ತೈದು ಸಿಪಿಸಿ ಪ್ರಕರಣ ಒಂದು, ಪಟ್ಟಿ ಪ್ರಕರಣ ಮುನ್ನೂರ ಎಂಬತ್ಮೂರು, ಖುಲಾಸೆಯಾಗಿ ಕೋರ್ಟ್ಗೆ ಹತ್ತು ಲಕ್ಷದ ನಲವತ್ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತಾರು ರಾಜಿ ಸಂಧಾನದ ಮೂಲಕ ಯಶಸ್ವಿಯಾಗಿ ಇತ್ಯರ್ಥಗೊಂಡವು. ಕಿರಿಯ ದಿವಾನಿ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಗೌರವಾನ್ವಿತ ಶ್ರೀಮತಿ ಗಾಯತ್ರಿಯವರ ನೇತೃತ್ವದಲ್ಲಿ ಅಸಲು ದಾವೆ ಇಪ್ಪತ್ತೆರಡು, ಚೆಕ್ ಬೌನ್ಸ್ ನಾಲ್ಕು, ಎಕ್ಸಿಕ್ಯೂಷನ್ ಕೇಸ್ ಎರಡು, ಜೀವಾಂಶ ಎರಡು, ಮಹಿಳಾ ದೌರ್ಜನ್ಯ ಎರಡು, ಲಘು ಪ್ರಕರಣ ಎಂಬತ್ತೆಂಟು, ಜನನ ಮರಣ ಒಂದು, ಇತರ ಕ್ರಿಮಿನಲ್ ಪ್ರಕರಣ ಎಪ್ಪತ್ತೊಂದು, ರಾಜಿ ಕ್ರಿಮಿನಲ್ ಪ್ರಕರಣ ಮೂರು ಸೇರಿ ಒಟ್ಟು ನೂರ ತೊಂಬತ್ತೈದು ಪ್ರಕರಣ ಇತ್ಯರ್ಥವಾಗಿ ಏಳು ಲಕ್ಷದ ಹತ್ತೊಂಬತ್ತು ಸಾವಿರದ ಎಂಟುನೂರು ರಾಜಿ ಸಂಧಾನ ಮೂಲಕ ಇತ್ಯರ್ಥಗೊಂಡವು. ಇನ್ನು ಐವತ್ತಾರು ಬ್ಯಾಂಕ್ ಪ್ರಕರಣದಿಂದ ಒಂದು ಕೋಟಿ ಏಳು ಲಕ್ಷದ ಐವತ್ತೆಂಟು ಸಾವಿರದ ನಾನೂರ ಹದಿನೆಂಟು ರೂಪಾಯಿ ರಾಜಿ ಸಂಧಾನ ಮೂಲಕ ಇತ್ಯರ್ಥಗೊಂಡವು.
ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಏನು ಎದುರುಗಾರ ನಂಬರ್ ಮೂರನೇದವ್ರ ತಂದೆಯವ್ರು ಹಾಕ್ತಂತ ಇದು ಕೇಸು, ಅದು ಹುಬ್ಳಿ ಕೋರ್ಟೆ ಹಾಕಿದ್ರು. ಮೊದಲು ಕುಂತಗೋಳ ಕೋರ್ಟಿಗೆ ಈ ಅಧಿಕಾರ ಇರಲಿಲ್ಲ, ಇಲ್ಲೇ ಸೀನಿಯರ್ ಡಿವಿಷನ್ ಬರಲಿಲ್ಲ. ಆಮೇಲೆ ಅಲ್ಲೇ ಹುಬ್ಳಿಗೆನೆ ಸೀನಿಯರ್ ಡಿವಿಷನ್ನಾಗ ಇತ್ತದು. ಆದಮೇಲೆ ಅದನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಹೋದ್ವಿ. ಹೈಕೋರ್ಟ್ನಿಂದ ಅಲ್ಲೇ ಡಿಕ್ರಿ ಮಾರ್ಪಾಡಾಯ್ತು. ಡಿಕ್ರಿ ಮಾರ್ಪಾಡಾದ್ಮೇಲೆ ಮತ್ತೆ ಇಲ್ಲೇ ಫೈಲ್ ಮಾಡಿದರು. ಸುಮಾರು ಈಗ ಐದಾರು ವರ್ಷದಿಂದ ಇದು ಲಿಟಿಗೇಷನ್ ಇಲ್ಲೇ ಇದೇ ಕೋರ್ಟ್ನಾಗನ ಪೆಂಡಿಂಗ್ ಇತ್ತದು. ಈ ಮಾನ್ಯ ದಿವಾನಿ ನ್ಯಾಯಾಧೀಶರ ನ್ಯಾಯಾಲಯ ಕುಂತ್ಕೊಳ್ಳೋದವರು ಅಬ್ದುಲ್ ಖಾದರ್ ಸಾಹೇಬರು ಇಲ್ಲಿ ಎಲ್ಲ ಪಕ್ಷಗಾರಿಗೂ ಹಿತವಚನಗಳನ್ನು ನೀಡಿದ್ರಿಂದ ಅವರೆಲ್ಲ ಒಪ್ಕೊಂಡು ಈ ದಿವಸ ರಾಜಿ ಸಂಧಾನ ಮಾಡಿಕೊಂಡ್ರು. ಅಕ್ಕ ತಂಗಿಯರಿಗೆ ಮೂರು ಗುಂಟೆ ಜಗ ಜಮೀನು ಕೊಟ್ಟರು, ಇದು ಪ್ಲಾಟ್ಸ್. ಆಮೇಲೆ ಉಳ್ದಂಥ ಏನು ಜಮೀನುಗಳು ಇದ್ರಲ್ಲ, ಅದ್ರಾಗ ಮೂರು ಮಂದಿ ಅಣ್ತಮ್ರು ಹಂಚ್ಕೊಂಡ್ರು. ಒಂದು ಹಳೆ ಮನೆ ಇತ್ತು, ಹಳೆ ಮನೆಯೂ ಮೂರು ಮಂದಿ ಅಣ್ತಮ್ರು ಹಂಚ್ಕೊಂಡ್ರು. ಹಿಂಗೆ ಈ ಕೇಸನ್ನು ಈ ಸಂಧಾನದಾಗ ಮುಗೀತು.
ದಿನಾಂಕ ಹದಿನಾಲ್ಕರಂದು ನಮ್ಮ ಕುಂದಗೋಳ ತಾಲೂಕಿನಾದ್ಯಂತ ಎಲ್ಲ ಕೇಸ್ಗಳನ್ನು ಇವತ್ತು ಇತ್ಯರ್ಥ ಮಾಡುವ ಸಲುವಾಗಿ ಲೋಕ್ ಅದಾಲತ್ ಇರುವುದರಿಂದ ನಮ್ಮ ಕುಟುಂಬದ ಬಹು ದಿವಸದ ಒಂದು ಕೇಸನ್ನು ಇವತ್ತು ನಮ್ಮ ಹಿರಿಯ ಶ್ರೇಣಿ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಅಬ್ದುಲ್ ಖಾದರ್ ಸಾಹೇಬ್ರವರು ಮತ್ತು ನಮ್ಮ ಕುಂದಗೋಳ ವಕೀಲರ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ಬಸನಗೌಡ ಪರತಗೌಡ ಪಾಟೀಲ್ರವರ ಒಂದು ಅಧ್ಯಕ್ಷತೆಯಲ್ಲಿ ಮತ್ತು ಆ, ಕಿರಿಯ ಶ್ರೇಣಿಯ ನ್ಯಾಯಾಧೀಶರು ಅವರ ಸಮ್ಮುಖದಲ್ಲಿ ನಮ್ಮ ಕುಟುಂಬದ ಬಹು ದಿವಸದ ಈ ಒಂದು ವ್ಯಾಜ್ಯ ನ್ಯಾಯಾಲಯದಲ್ಲಿ ಇವತ್ತು ಇತ್ಯರ್ಥ ಮಾಡಿದ್ದಾರೆ.
ಕೆಳಗಿನ ಕೋರ್ಟ್ನವ್ರು
ಅವರಿಗೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ತಂದೆಯವರು ಜೀವಿತ ಕಾಲದಲ್ಲಿದ್ದಾಗ ಅಕ್ಕತಂಗಿಯರಿಗೆ ಮತ್ತು ಸಹೋದರ ಮಕ್ಕಳಿಗೆ ಆಸ್ತಿ ಭಾಗ ಮಾಡುವ ಸಲುವಾಗಿ ಸುಮಾರು ಇಪ್ಪತ್ತೈದು ವರ್ಷದಿಂದ ರಿಟ್ ಪೆಟಿಷನ್ ರಿಜಿಸ್ಟ್ರೇಷನ್ ಮಾಡಿದರು, ಪಾರ್ಟಿಷನ್ ಸೂಟನ್ನು ಹಾಕಿದರು. ಆ ಸೂಟು ಕೆಳಗೆ ಕೋರ್ಟ್ಲಿಂತ್ರ ಮೇಲಿನ ಕೋರ್ಟ್ವರೆಗೂ, ಹೈಕೋರ್ಟ್ವರೆಗೂ ಹೋದಾಗ ಇದು ಕುಂದಗೋಳ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಕುಂದಗೋಳಕ್ಕೆ ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿ ಆ ಕೇಸನ್ನು ಪುನಃ ಕುಂದಗೋಳಕ್ಕೆ ತೊಗೊಂಬಂದು ನಮ್ಮ ಹಿರಿಯ ವಕೀಲರಾದಂಥ ಬಸನಗೌಡ ಪರ್ತಗೌಡ ಪಾಟೀಲ್ರವರು ಸುಮಾರು ವರ್ಷಗಳ ಕಾಲ ಕೇಸನ್ನು ನಡೆಸಿ ಇವತ್ತು ಜನರಿಗೆ ಉಪಯುಕ್ತವಾಗಿ ಒಂದು ಸಮಯಾವಕಾಶ ಕೊಡುವಂಥ ಲೋಕ್ ಅದಾಲತ್ತಲ್ಲಿ ನಮ್ಮ ಈ ಕುಟುಂಬದ ಒಂದು ಸಹೋದರರ ನಡುವೆ, ಸಹೋದರಿಯರ ನಡುವೆ ಇದ್ದಂಥ ವ್ಯಾಜ್ಯವನ್ನು ಬಗೆಹರಿಸಿದ್ದಾರೆ. ಧಾರವಾಡ ಜಿಲ್ಲಾ ಕಾಂಗ್ರೆಸ್ನ ಉಪಾಧ್ಯಕ್ಷರು ಇವತ್ತು ನಮ್ಮ ಕುಟುಂಬದ ಈ ಕೇಸ್ ಬಗೆಹರಿಸಿದ್ರಿಂದ ಹಿರಿಯ ಶ್ರೇಣಿ ನ್ಯಾಯಾಧೀಶರಿಗೂ, ಕಿರಿಯ ಶ್ರೇಣಿ ನ್ಯಾಯಾಧೀಶರಿಗೂ, ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ಬಸನಗೌಡ ಪರ್ತಗೌಡ ಪಾಟೀಲ್ರವರಿಗೂ ಮತ್ತು ಎಲ್ಲ ವಕೀಲರ ವೃಂದರಿಗೂ ಮತ್ತು ಪತ್ರಿಕೆ ಮಾಧ್ಯಮದವರಿಗೂ ನಾನು ನನ್ನ ಅವಕಾಶವನ್ನು.
ಸಂಸ್ಥೆ ವಕೀಲರಿಗೆ.
ನಮಸ್ಕಾರ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ Chirayu Kannada ಡಿಜಿಟಲ್ ವಾಹಿನಿ ವೀಕ್ಷಿಸಿ. ನಿಮ್ಮ ಪರ, ನಮ್ಮ ಧ್ವನಿ.